ಇತ್ತ ಗ್ರೇಟರ್ Bengaluru ವ್ಯಾಪ್ತಿಯಲ್ಲಿ ಹದಿನೈದು ಪಾಯಿಂಟ್ ನಾಲ್ಕು ಎರಡು ಲಕ್ಷ ಮನೆಗಳ ಸಮೀಕ್ಷೆ ಪೂರ್ಣಗೊಂಡಿದೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಸ್ಥಿತಿಗತಿ ಕಾರ್ಯ ಆರಂಭ ಆಗಿದೆ. ಸಮೀಕ್ಷೆ ಪ್ರಾರಂಭದಿಂದ ಈವರೆಗೆ ಹದಿನೈದು ಲಕ್ಷಕ್ಕಿಂತ ಅಧಿಕ ಮನೆಗಳ ಸಮೀಕ್ಷೆ ಆಗಿದೆ. ಕಳೆದ ಹನ್ನೆರಡು ದಿನಗಳಲ್ಲಿ ಜಿಬಿಎ ವ್ಯಾಪ್ತಿಯಲ್ಲಿ ಐದು ನಗರ ಪಾಲಿಕೆಗಳ ವ್ಯಾಪ್ತಿ ಪೈಕಿ ಸಮೀಕ್ಷೆದಾರರ ಒಟ್ಟು ಮನೆಗಳು ಹದಿನೈದು ಲಕ್ಷದ ನಲವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತ ಏಳು ಮನೆಗಳು. ಗಮನಿಸಬೇಕಾದಂಥ ವಿಚಾರ, ನಗರವಾರು ನಗರ ಪಾಲಿಕೆ ಸಮೀಕ್ಷೆಯನ್ನು ಒಟ್ಟು ನಡೆಸಲಾಗಿರುವಂಥದ್ದು. ಇಲ್ಲಿ ಒಟ್ಟು ಮನೆಗಳ ವಿವರವನ್ನು ನೋಡ್ತಾ ಹೋಗೋದಾದರೆ ಕೇಂದ್ರ ನಗರ ಪಾಲಿಕೆ ಎರಡು ಲಕ್ಷದ ಮೂರು ಸಾವಿರದ ಐನೂರ ಮೂವತ್ತೆಂಟು, ಪೂರ್ವ ನಗರ ಪಾಲಿಕೆ ಎರಡು ಲಕ್ಷದ ಮೂವತ್ತೆಂಟು ಸಾವಿರದ ತೊಂಬತ್ತೊಂಬತ್ತು, ಉತ್ತರ ನಗರ ಪಾಲಿಕೆ ಮೂರು ಲಕ್ಷದ ಎಪ್ಪತ್ತಾರು ಸಾವಿರದ ನಾಲ್ಕು, ದಕ್ಷಿಣ ನಗರ ಪಾಲಿಕೆ ಎರಡು ಲಕ್ಷದ ಎಂಬತ್ತು ಸಾವಿರದ ಎಂಟುನೂರ ಐವತ್ತಾರು, ಪಶ್ಚಿಮ ನಗರ ಪಾಲಿಕೆಯಲ್ಲಿ ನಾಲ್ಕು ಲಕ್ಷದ ನಾ ನಲವತ್ನಾಲ್ಕು ಸಾವಿರದ ಐನೂರು ಮನೆಗಳನ್ನು ಸರ್ವೆ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. Bengaluru ಇನಲ್ಲಿ ನಿರೀಕ್ಷಿತ ಪ್ರಗತಿಯನ್ನು ಕಾಣದ ಹಿನ್ನೆಲೆಯಲ್ಲಿ ಸಮೀಕ್ಷೆ ವೇಗ ಹೆಚ್ಚಿಸುವಂತೆ ಮುಖ್ಯ ಕಾರ್ಯದರ್ಶಿಯಿಂದ ಜಿಬಿಗೆ ಪತ್ರವನ್ನು ಕೂಡ ಬರೆಯಲಾಗಿತ್ತು.